ಹಾವೇರಿದು ಗ್ಯಾಂಗ್ ರೇಪ್ ಪ್ರಕರಣ, ಅದಕ್ಕೆ ಸಾಕ್ಷಿಗಳೆಲ್ಲ ಸಿಕ್ಕಿದೆ. ಅದು ಗ್ಯಾಂಗ್ ರೇಪ್ ಅನ್ನುವಂಥದ್ದು ಚರ್ಚೆ ಇದೆ.
ಅಲ್ಲ, ನಾನು ಹೇಳಿದ್ನಲ್ಲ, ನಿನ್ನೆನೂ ಹೇಳಿದೆ, ಇನ್ವೆಸ್ಟಿಗೇಷನ್ ಕಂಪ್ಲೀಟ್ ಆಗೋವರೆಗೂ ಕೂಡ ನಾವು ಏನು ಪ್ರಿಯೆಂಪ್ಟ್ ಮಾಡೋಕ್ಕಾಗೋದಿಲ್ಲ. ಸುಮ್ಮನೆ ಅದು ಇದು ಹೇಳಿಕೆಗಳು ಕೊಡೋದ್ರಿಂದ ಉಪಯೋಗ ಇಲ್ಲ. ಇನ್ವೆಸ್ಟಿಗೇಷನ್ ರಿಪೋರ್ಟ್ ಬರಲಿ, ಬಂದಾದಮೇಲೆ ಏನು ಕ್ರಮ ತಗೋಬೇಕು ಕಾನೂನು ಪ್ರಕಾರ ಅದನ್ನು ಯಾವುದೇ ಮುಲಾಜಿಲ್ಲದೆ ತೊಗೊಳ್ತೀವಿ ಅಂತಲೇ ಹೇಳಿದ್ದೀನಿ ನಾನು. ಯಾರನ್ನು ರಕ್ಷಣೆ ಮಾಡೋದು ಕೂಡ ಅಗತ್ಯ ಇಲ್ಲ, ಮಾಡೋದು ಇಲ್ಲ.
ಸರ್, ಬಿಜೆಪಿ ಮತ್ತೆ ವಿಜೇಂದ್ರ ಟ್ವೀಟ್ ಮಾಡಿದೆ, ಕರ್ನಾಟಕದಲ್ಲಿ ಮಹಿಳೆಯರಿಗೆ ಸೇಫ್ ಇಲ್ಲ. ಹಾವೇರಿ ಘಟನೆ ಆಯಿತು, ಆಮೇಲೆ ಬೆಳಗಾವಿ ಘಟನೆ ಆಯಿತು.
ಬೆಳಗಾವಿ ಘಟನೆಗಳಾಯಿತು.
ಅವರು ಸರ್ಕಾರ ನಡೆಸುವಾಗ ಯಾವುದು ಘಟನೆ ಆಗಿಲ್ವಾ? ಹಾಂ, ಅವಾಗೇನು ಹೇಳ್ಬೇಕು ನಾವು? ಅವಾಗ ಸೇಫ್ ಇದೆ ಇತ್ತು ಅಂತ ಹೇಳ್ಬೇಕಾ? ಇವೆಲ್ಲ ಕಾನೂನಿನ ಈ ಚೌಕಟ್ಟಿನಲ್ಲಿ ನಾವು ಏನು ಮಾಡಬೇಕು ಅದೆಲ್ಲ ಮಾಡ್ತೇವೆ. ಆಮೇಲೆ ನಿರ್ಭಯ ಕಾರ್ಯಕ್ರಮ ಕೇಂದ್ರ ಸರ್ಕಾರದ್ದು ಮತ್ತು ರಾಜ್ಯ ಸರ್ಕಾರದ್ದು ಏನು ಕಾರ್ಯಕ್ರಮ ಮಾಡಿದ್ದೇವೆ. ಅನೇಕ ಇದು ಕಾರ್ಯಕ್ರಮಗಳನ್ನು ಅದಕ್ಕೆ ಮಾಡಿಕೊಂಡಿದ್ದೇವೆ ಮಹಿಳೆಯರ ರಕ್ಷಣೆ ಮಾಡೋದಕ್ಕೋಸ್ಕರ. ಅದರಲ್ಲೂ ವಿಶೇಷವಾಗಿ ಬೆಂಗಳೂರಿನಲ್ಲಿ ಅನೇಕ ಯೋಜನೆಗಳನ್ನು ಮಾಡಿದ್ದೇವೆ. ಏನೋ ಇಂತಹ ಘಟನೆಗಳು ನಡೆದಂಥ ಸಂದರ್ಭದಲ್ಲಿ ನಾವು ಅದಕ್ಕೆ ಶೀಘ್ರವಾಗಿ ಏನು ಕ್ರಮ ತಗೊಳ್ಬೇಕೋ ಅದನ್ನು ಕಾನೂನು ಚೌಕಟ್ಟಲ್ಲಿ ತಗೊಳ್ತೇವೆ. ನಾವು ಅವೇರ್ನೆಸ್ಸು ಕ್ರಿಯೇಟ್ ಮಾಡ್ತಿರ್ತೀವಿ. ಎಲ್ಲಾದರೂ ಒಂದು ಇಂಥ ಘಟನೆ ನಡೆದಂಥ ಸಂದರ್ಭದಲ್ಲಿ ಇಡೀ ರಾಜ್ಯದಲ್ಲಿ ಸುರಕ್ಷತೆ ಇಲ್ಲ ಅಂತ ಹೇಳೋದು ಸರಿ ಇಲ್ಲ.